ಇವತ್ತು ನವೆಂಬರ್ ಆರು ಎರಡು ಸಾವಿರದ ಇಪ್ಪತ್ತೈದು. ಶುಭೋದಯ. ನಾನು ನಿಶಿಂಜಿ. ನಿಮಗೆ ಇವತ್ತು ಸೃಷ್ಟಿಯ ಮೂಲದಲ್ಲಿ ಸೃಷ್ಟಿ ಹೇಗೆ ಆರಂಭವಾಯಿತು, ಇದಕ್ಕೆ ಏನು ಕಾರಣ ಎಂಬುದನ್ನು ನಾನು ವಿವರಿಸಲು ಬಯಸುತ್ತೇನೆ. ಮೂಲದಲ್ಲಿ ನಾವು ಪ್ರಜ್ಞಾನಂ ಬ್ರಹ್ಮ ಎಂಬುದು ನಾವು ಉಪನಿಷತ್ತುಗಳಲ್ಲಿ ಕಂಡು ಬರುತ್ತೇವೆ. ಪ್ರಜ್ಞಾನಂ ಬ್ರಹ್ಮ, ಬ್ರಹ್ಮವೆಂದರೇನು? ಪ್ರಜ್ಞಾನಂ. ಆ ಪ್ರಜ್ಞಾನವೆಂದರೆ ಏನು? ಪ್ರಜ್ಞಾನವು ಶಕ್ತಿ ಮತ್ತು ನಿದ್ರೇಶಿತ ಶಿವನ ಸಂಯೋಗ. ಒಂದು ಪ್ರಜ್ಞಾನಂ ಎಂಬುದು ಒಂದು ಸರ್ವವನ್ನೂ ಒಳಗೊಂಡಿರುವ ಒಳಿತು ಕೆಡುಕು ಅಥವಾ ಎರಡನ್ನು ಪಾಸಿಟಿವ್ ನೆಗೆಟಿವ್ ಎರಡನ್ನೂ ಒಟ್ಟುಗೊಂಡಿರುವ ಒಂದು ಶಕ್ತಿಯ ಮೂಲವಿತ್ತು. ಅದರೊಳಗೆ ಶಿವ ಎಂಬ ಪುರುಷ ನಿದ್ರೇಶಿತನಾಗಿದ್ದ ಮೂಲದಲ್ಲಿ. ಆವಾಗ ಪ್ರಕೃತಿಯು ಚಂಚಲ, ಅದರಲ್ಲಿ ಎಲ್ಲ ತಮೋಗುಣಗಳು, ಮಾಯೆಯು ಎಲ್ಲವೂ ಅದರೊಳಗೆ ಅಡಗಿತ್ತು. ಆದರೆ ಶಿವ ನಿದ್ರೇಶಿತನಾಗಿದ್ದ. ಚಂಚಲಮಯವಾದ ಶಕ್ತಿಯು ಶಿವನಲ್ಲಿ ಕೂಡಿಕೊಂಡಿತು, ಪುರುಷನಲ್ಲಿ ಕೂಡಿಕೊಂಡಿತು. ಆವಾಗ ಸ್ವಯಂಭೂ ಶಿವ ಪ್ರಕಟವಾದ. ಸ್ವಯಂ ಎಂದರೆ ತನ್ನಂತಾನೇ ಉದಯಿಸಲ್ಪಟ್ಟ. ಯಾಕೆಂದ್ರೆ ಶಕ್ತಿಯು ಪುರುಷನಲ್ಲಿ ಸೇರಿ ಹೋಗಿ ಸ್ವಯಂಭೂ ಶಿವನ ಉಗಮವಾಯಿತು. ಈ ಸ್ವಯಂಭೂ ಶಿವ ಶಿವಲಿಂಗಾಕೃತಿಯಲ್ಲಿದ್ದ. ಆವಾಗ ಎಲ್ಲಾ ಅಂಗಗಳು ತನ್ನಲ್ಲಿ ಒಳಗೊಂಡು ಆತ ಲಿಂಗಾಕೃತಿಯಿಂದ ಹೊರ ಬಂದ. ಈಗ ಲಿಂಗವನ್ನು ಆತ ತೆಗೆದುಕೊಂಡು ಅದರಿಂದ ಸೃಷ್ಟಿಯನ್ನು ಪ್ರಾರಂಭಿಸಿ ತೊಡಗಿದ. ಆದ್ರೆ ಅದರ ಮೊದಲು ಆತ ಏನು ಮೂಲದಲ್ಲಿ ಆತ ಏನು ಮಾಡಿದ, ಆತನ ಮೊದಲ ಒರಟ ಮಾತು ಓಂಕಾರವಾಗಿತ್ತು. Exhaled Om and closed his mouth. Om Om ಅಂದ. ಆ ಮಾತು ಆತ ವೈಖರಿಯಿಂದ ಹೊರಬಂತು. ಆತನಿಗೆ ಈಗ ಎಲ್ಲ ಅವಯವಗಳು ಕೆಲಸ ಮಾಡಲಾರಂಭಿಸಿದವು. ಆತನ ವೈಖರಿಯಿಂದ ಓಂಕಾರ ಬಂತು. ಈ ಓಂಕಾರವನ್ನು ಆತ ಜಪಿಸ್ತಾ ಜಪಿಸ್ತಾ ಅದು ಮಧ್ಯಮಕ್ಕೆ ಬಂತು, ಅಥವಾ ಕಂಠಕ್ಕೆ ಬಂತು. ಅಲ್ಲಿಂದ ಆತ ಪಶ್ಯಂತಿಯಲ್ಲಿ ಆತ ನೆಲೆಗೊಳಿಸಿದ. ಪಶ್ಯಂತಿ ಅಂದರೆ ಹೃದಯ ಭಾಗ ಅಥವಾ ಅನಾಹತವಾದ ಶ್ರೇಷ್ಠವಾದ ಭಾಗ. ಅಲ್ಲಿಂದ ಆತ ಪುನರ್ ತೆಗೆದುಕೊಳ್ಳಬೇಕಾದ್ರೆ ಅದು ತುಂಬಾ ಕಷ್ಟವಾಗಿತ್ತು. ಆ ಓಂಕಾರವನ್ನು ಹಲವು ಸಾವಿರ ವರ್ಷಗಳ ಕಲಿಸುತ್ತಾ ಆತ ಆತ ಪರಾಕ್ಕೆ ತಂದು ಬಿಟ್ಟ. ಯಾವಾಗ ಪರಾದಲ್ಲಿ ಆ ಓಂಕಾರ ನೆಲೆಸಿತು, ಅಲ್ಲಿಂದ ಬ್ರಹ್ಮನ ಪ್ರಕಟವಾಯಿತು.
ಮತ್ತು ಆತ ಅನಂತ ಪದ್ಮನಾಭನಾದ. ಆತನೇ ಶಿವನೇ ಈಗ ವಿಷ್ಣು ಎಂದು ಕರೆಯಿಸಲ್ಪಟ್ಟ. ಆತನ ನಾಭಿಯಿಂದ ಬ್ರಹ್ಮ ಹೊರಬಂದ. ಈಗ ಶಿವ ಸಾಕ್ಷಿಯಾಗಿ ನಿಂತ. ಅಲ್ಲಿ ದ್ವೈತದಲ್ಲಿ ಎರಡಿದ್ದರು, ಬ್ರಹ್ಮ ಸೃಷ್ಟಿಯಲ್ಲಿದ್ದ, ವಿಷ್ಣು ವ್ಯವಸ್ಥೆಗೆ ಕಾರಣವಾಗಿದ್ದ. ಆದರೆ ವಿವಿಧ ಮಾಯೆಗಳಿಗೆ ಒಳಗಾಗಿ ಇವರಿಬ್ಬರೂ ಮಾಯೆಗೆ ಹೆದರುತ್ತಿದ್ದರು. ಆದರೆ ಶಿವ ತನ್ನ ತಪಸ್ಸಿನಲ್ಲಿ ತಪೋಮಗ್ನನಾಗ್ತಾನೆ, ಸಾಕ್ಷಿಯಾಗಿ ನಿಲ್ಲುತ್ತಲೇ ಇಲ್ಲಿ ಬ್ರಹ್ಮ ಮತ್ತು ವಿಷ್ಣು ತಮ್ಮ ಕಾರ್ಯಗಳನ್ನು ಮಾಡಲು ಶುರು ಮಾಡಿದರು. ಈಗ ತಿಳಿತಲ್ವೇ, ವಿಷ್ಣು ಬ್ರಹ್ಮ ಅವರು ಟ್ರಿನಿಟಿ, ಇಲ್ಲಿ ಟ್ರಿನಿಟಿ ಆಗಿತ್ತು. ಆದರೆ ಶಿವ ಸಾಕ್ಷಿಯಾಗಿದ್ದ, ಇಲ್ಲಿ ಬ್ರಹ್ಮ ಸೃಷ್ಟಿಯಲ್ಲಿ ನೆಲೆಸಿದ್ದ ಮತ್ತು ವಿಷ್ಣು ಸ್ಥಿತಿಯಲ್ಲಿ ನೆಲೆಸಿದ್ದ. ಈಗ ತಿಳಿಯುತ್ತಲ್ವೇ ಮೊದಲಿನ ಆರಂಭ ಹೇಗೆ ಉಂಟಾಯಿತು. ಈಗ ಶಿವಲಿಂಗದಿಂದ ಎಲ್ಲಾ ದೇವಿ ದೇವತೆಗಳು, ಪ್ರಜಾ ಸಮೂಹ, ನಿರ್ಜೀವ ಸಜೀವ ವಸ್ತುಗಳು ಹೊರ ಬರಲು ಆರಂಭಿಸಿದವು. ಇದೇ ಬ್ರಹ್ಮಾಂಡ. ಬ್ರಹ್ಮ ಬ್ರಹ್ಮಾಂಡದ ರೂಪ ಅಂಡಾಕಾರವಾದರೂ ನಾವು ಅದು ಮೊದಲಿನಲ್ಲಿ ಕಾಣ್ಬರುವುದು ಶಿವಲಿಂಗ. ಆಕ್ಚುಲಿ ನಾವು ಶಿವಲಿಂಗವನ್ನು ಪ್ರತಿಷ್ಠಾಪಿಸುವಾಗ ನೆಲಭಾಗದಲ್ಲಿ, ಆಳ ಭಾಗದಲ್ಲಿ ಬ್ರಹ್ಮಲಿಂಗ, ಮಧ್ಯದಲ್ಲಿ ವಿಷ್ಣುಲಿಂಗ, ಮೇಲ್ಭಾಗದಲ್ಲಿ ನಾವು ಕಾಣ್ತಿರುವ ಭಾಗವನ್ನು ಶಿವಲಿಂಗ. ಹೀಗೆ ಶಿವಲಿಂಗದಲ್ಲಿಯೇ ಮೂರು ಸ್ಥಿತಿಗಳು ನಾವು ಕಾಣ್ತೇವೆ. ಮೊದಲು ಸೃಷ್ಟಿ, ಮಧ್ಯ. ಹೀಗೆ ಪಂಚಭೂತಗಳಲ್ಲಿ ಪೃಥ್ವಿ ಎಂಬುದು ಯಾವುದು ಪ್ರಧಾನವಾಗಿರುವುದು. ಈಗ ನಾವು ಇದನ್ನು ಗಮನಿಸ್ತಾ ನಾನು ಹೆಚ್ಚಿಗೆ ಇದರ ಬಗ್ಗೆ ವಿವರವಾಗಿ ಹೇಳಲು ಹೋಗುವುದಿಲ್ಲ. ಹೀಗೆ ಇದರಿಂದ ಹಲವು ಪ್ರಜಾಪತಿಗಳು, ವಿವಿಧ ಯೋಗಿಗಳು ಎಲ್ಲವೂ ಬಂದವು. ಈಗ ನಾನು ಇಲ್ಲಿ ಒಂದು ಸ್ವಲ್ಪ ಹೇಳಬೇಕೆನಿಸ್ತದೆ. ಮೂಲದಲ್ಲಿ ದೇವಿಯು ಅಥವಾ ಈ ಶಕ್ತಿಯನ್ನು ನಾವು ದೇವಿ ಎಂದು ಕರೆತರೆ, ಮೂಲದಲ್ಲಿ ವೇದ ಮತ್ತು ಆಗಮಗಳನ್ನು ಎರಡನ್ನೂ ತೆಗೆದುಕೊಂಡು ಭಜಿಸಿದಾಗ ಮುಕ್ತಿಯು ಪ್ರಾರಂಭವಾಗುತ್ತದೆ. ಹೌದಲ್ವೇ? ಸಪ್ತ ಋಷಿಗಳಲ್ಲಿ ಒಬ್ಬ ಮುನಿಯಾದ ಅಗಸ್ತ್ಯ ಮುನಿಯು ದಕ್ಷಿಣ ಭಾರತಕ್ಕೆ ಬಂದು ತಮಿಳು ಭಾಷೆಯನ್ನು ಉದ್ಧರಿಸಿದ. ಆದ್ದರಿಂದ ಅದರಲ್ಲಿ ಬರೆಯಲ್ಪಟ್ಟ ಶಿವ ಅಂಬಿಕೆಗೆ ಹೇಳಿದ ಎಲ್ಲ ವಿಷಯಗಳನ್ನು ನಾವು ಶೈಗಾ ಶೈವಾಗಮಗಳೆಂದು ಕರೆದರು. ಆಗಮ ಎಂದ ಹೆಸರು ಬರಲು ಅಗಸ್ತ್ಯ ಮುನಿ ಕಾರಣ. ಆಗಮದಲ್ಲಿ ಆಗಮ, ಅಗಸ್ತ್ಯ ಮುನಿ ಆಗಮ ಅಂತ. ಆದ್ದರಿಂದ ಮೊದಲು ನಾವು ಹೇಳಬೇಕಾದದ್ದು ಏನೆಂದರೆ, ಆಗಮಗಳು ತಮಿಳಿನಲ್ಲಿ ಬರೆಯಲ್ಪಟ್ಟೆ ಮತ್ತು ಸಂಸ್ಕೃತಕ್ಕೆ ಬರ ಟ್ರಾನ್ಸ್ಫರ್ ಅಥವಾ ಅನುವಾದಿಸಲ್ಪಟ್ಟರೂ ಅವುಗಳಿಗೆ ಮೂಲ ಕಾರಣ ಋಷಿ ಅಗಸ್ತ್ಯ ಅಲ್ವೇ? ಆದ್ದರಿಂದ ಭಾಷೆ ಬಗ್ಗೆ ನಾವು ವಿವಿಧ ವಿವರ ರೂಪಗಳನ್ನು ಹೇಳ್ತೇವೆ. ಭಾಷೆ ಹೇಗೆ ಬಂತು, ಅಲ್ಲಿ ಐವತ್ತು ಅಕ್ಷರಗಳು ಯಾಕೆ ಎಂಬುದನ್ನು ನಾವು ಮುಂದೆ ಕಾಳಿ ಮಾತೆಯ ದರ್ಶನವಾದಾಗ ನಾವು ತಿಳಿಯುತ್ತೇವೆ. ಕಾಳಿಯ ಮಾ ರುಂಡ ಮ- ರುಂಡ ಇದರಲ್ಲಿ ಕುತ್ತಿಗೆಯಲ್ಲಿ ಅವಳು ಐವತ್ತು ರುಂಡಗಳನ್ನು ಧರಿಸಿರುತ್ತಾಳೆ. ಈ ಐವತ್ತು ರುಂಡಗಳು ಐವತ್ತು ಅಕ್ಷರಗಳು. ಈ ಐವತ್ತು ಅಕ್ಷರಗಳು ವೈಖರಿ ಮತ್ತು ಕಂಠದಿಂದ ಹೊರಬಂದವು. ಪಶ್ಯಂತಿಯಲ್ಲಿ ಓಂಕಾರ ಮಾತ್ರ ನೆಲೆಸುತ್ತದೆ. ಯಾವಾಗ ಅದು ಪರದಲ್ಲಿ ಇರ್ತದೋ ಆವಾಗ ಅಸಂಖ್ಯಾತ ಅಕ್ಷರಗಳು ಅಥವಾ ನಾಶವಿಲ್ಲದ ಶಬ್ದಗಳು ಹೊರಡಲ್ಪಡುತ್ತವೆ. ಯಾವುದೇ ಶಬ್ದವನ್ನು ನಾವು ಬರೆಯುತ್ತೇವೆ, ನಾವು ಮ್ಯೂಸಿಕ್ ಅಲ್ಲಿ ನೋಟನ್ನು ಬರೆಯುತ್ತೇವೆ. ಆದ್ದರಿಂದ ನಾವು ಕೇವಲ ಸಾಂಕೇತಿಕ ರೂಪವಾಗಿ ಶಬ್ದಗಳನ್ನು ಅಕ್ಷರ ರೂಪದಲ್ಲಿ ಅಥವಾ ನಾಶವಾಗದ ಅಕ್ಷರ ನಾಶವಾಗದನ್ನು ಬರೆಯಲಿಕ್ಕೆ ಆಗುವುದು. ಈ ಅಕ್ಷರಗಳನ್ನು ಮಂತ್ರ ರೂಪದಲ್ಲಿ ನಾವು ಬರಲಾಯಿತು. ಮುಂದೆ ಸಾಧನೆಯ ಸಮಯದಲ್ಲಿ ಮಂತ್ರಗಳನ್ನು ಹೇಗೆ ತಯಾರಿಸಲಾಗುತ್ತದೆ ಅಥವಾ ಮಂತ್ರಗಳನ್ನು ಹೇಗೆ ಸೃಷ್ಟಿಸಲಾಗುತ್ತದೆ ಅಥವಾ ಮೂಲ ಮದರ್ ಆಫ್ ಆಲ್ ಮಂತ್ರಾಸ್ ಹೇಗೆ, ನಾವೀಗ mother of all mantras Gayatri ಮಂತ್ರವನ್ನು ಹೇಳ್ತೇವೆ. ಅದೇ ರೀತಿ ಈಗ mother of all mantras is ಓಂ ನಮಃ ಶಿವಾಯ. ಇಲ್ಲಿ ಒಂದು ಕಥೆಯನ್ನು ನಾನು ಹೇಳಬೇಕಾಗ್ತದೆ. ಸೃಷ್ಟಿಯಲ್ಲಿ ನಾವು ಪುನಃ ನಾವು ಕಾಣಬಹುದು ಅಂಡಜ, ಸ್ವೇದಜ, ಉದ್ಬೀಜ ಅಥವಾ ಜರಾಯುಜ ಅಂತೇಳಿ. ಜರಾಯುಜ ಪ್ರಾಣಿಗಳಿಂದ ಅಥವಾ ಅಂಡಜದಿಂದ ಪ್ರಾಣಿ ಪಕ್ಷಿಗಳು, ಉದ್ ನಾವು ಏನು ಹೇಳ್ತೇವೆ ಸ್ವೇದಜದಿಂದ ಕ್ರಿಮಿಕೀಟಗಳು ಅಥವಾ ಉದ್ಬೀಜದಲ್ಲಿ ಮನುಷ್ಯ ರೂಪಗಳು ಹೇಗೆ ಮುಂತಾದವುಗಳನ್ನು ನಾವು ಇಂದಿನ ಕಾಲದಲ್ಲಿ ಇದೊಂದು ಸಾಮಾನ್ಯ ವಿಷಯ ಮತ್ತು ನೀವು ಹೆಚ್ಚಾಗಿ ನಾವು ಇದನ್ನು ಹಲವು ಎಲ್ಲರಿಗೂ ಗೊತ್ತಿರುವಂತಹ ವಿಷಯಗಳು ಮತ್ತು ನಾವು ಪುರಾಣಗಳನ್ನು ಇಲ್ಲಿ ಸ್ವಲ್ಪ ತೆಗೆದುಕೊಳ್ಳಬೇಕಾಗ್ತದೆ. ಯಾಕೆಂದರೆ ವೇದಗಳ ಮೊದಲು ಪುರಾಣಗಳು ಬಂದಿದ್ದವು. ಈಗ ನಾವು ಏನು ಹೇಳ್ತಿರ್ತೇವೋ ಪಾತಂಜಲಿ ಯೋಗ ದರ್ಶನವು ಅದು ಮಾರ್ಕಾಂಡೇಯ ಪುರಾಣದಿಂದಲೇ ತೆಗೆದುಕೊಂಡದ್ದಲ್ಲದೆ ಅಥವಾ ವಿವಿಧ ಪ್ರಾಣಾಯಾಮದ ವಿಷಯಗಳು ಮಾರ್ಕಾಂಡೇಯ ಪುರಾಣದಲ್ಲಿ ಸಿಗ್ತದೆ. ಹೀಗೆ ಹದಿನೆಂಟು ಪುರಾಣಗಳು ಅಥವಾ ಉಪ ಪುರಾಣಗಳು, ಔಪ್ಯ ಪುರಾಣಗಳು, ಹೀಗೆ ಅಸಂಖ್ಯಾತ ಪುರಾಣಗಳು ಚಾಲ್ತಿಯಲ್ಲಿವೆ. ಆದ್ದರಿಂದ ನಾವು ಯಾವುದನ್ನೇ ಕಾಣಬೇಕಾದ್ರೆ ಒಂದೊಂದು ಲೋಕವು ಒಂದೊಂದು ವಿಶಿಷ್ಟ ರೀತಿಯಲ್ಲಿ ಕ್ರಿಯೇಟ್ ಆಗಿವೆ, ಸೃಷ್ಟಿಯಾಗಿವೆ. ಸೃಷ್ಟಿಗೆ ಒಂದೇ ರೀತಿಯಲ್ಲಿ ಸೃಷ್ಟಿ ಆಗುವುದಂತ ಹೇಳಿ ಇಲ್ಲ. ಶಿವ ಏನು ಒಮ್ಮೆ ನಾವು ಏನು ಕಾಣ್ತೇವೆ ಒಂದು ದಿನ, ಎರಡನೇ ದಿನ ಅದೇ ರೀತಿ ಇರುವುದಿಲ್ಲ. ಯಾಕೆಂದರೆ ಇಲ್ಲಿ ಬದಲಾವಣೆ, ಈ never everything is change, everything you can't say the same thing will repeat ಅಂತೇಳಿ. ಒಂದೊಂದು ಎಲೆಯೂ ಸಪ ವಿಭಿನ್ನ ರೂಪದಲ್ಲಿ ಕಾಣುವಾಗ ಒಬ್ಬೊಬ್ಬ ಮನುಷ್ಯನ ಒಬ್ಬೊಬ್ಬ unique. So we have different things with all of us and we are different but we are unique. ಈ ಸ್ಥಿತಿಯನ್ನು ಅರ್ಥ ಮಾಡದಿದ್ದರೆ ಸೃಷ್ಟಿಯನ್ನು ಅರ್ಥೈಸಿಕೊಳ್ಳಲು ನಮಗೆ ಸಾಧ್ಯವಿರುವುದಿಲ್ಲ. ಈಗ ನಿಮಗೆ ಮೂಲತಃವಾಗಿ ನಿಮಗೆ ತಿಳಿಯಿತು ಹೇಗೆ ಮೂಲದಲ್ಲಿ ಪ್ರಜ್ಞಾನವಿತ್ತು, ಆ ಪ್ರಜ್ಞಾನದಿಂದ ಶಿವ ಸ್ವಯಂಭೂ ಉದಯಿಸಿದ, ಅವನಿಂದ ವಿಷ್ಣು, ಅವನಿಂದ ಬ್ರಹ್ಮ, ಈಗ ಸೃಷ್ಟಿಯಾದ. ಈಗ ನಾನು ಹೇಳ್ಬೇಕಾದ ವಿಷಯವು ಏನೆಂದರೆ, ದಕ್ಷ ಅಥವಾ ದಕ್ಷ ಯಜ್ಞದಲ್ಲಿ ವಿಷ್ಣು ಅವನ ಮೇನಾಗಿ ನಿಂತಾಗ, ದಕ್ಷ ಪ್ರಬಲವಾಗಿ ಯಜ್ಞವನ್ನು ಮಾಡಲಾರಂಭಿಸಿದಾಗ ಆ ಹೌದು, ವೀರಭದ್ರನೋಡ ವೀರಭದ್ರನು ವಿಷ್ಣುನನ್ನೇ ಜಗಳವಾಡುವಾಗ ವಿಷ್ಣು ಶಿವನಲ್ಲದೆ ಬೇರೇನು ಅಲ್ಲ ಎಂಬುದು ತಿಳಿದು ಬರುವುದು ಇದೇ ಕಾರಣಕ್ಕೆ. ಯಾಕೆ? ವಿಷ್ಣು ಶಿವನ ಅಂಶವೇ. ಮುಂಭಾಗದಿಂದ ವಿಷ್ಣು ಅಂಶ, ಹಿಂಭಾಗದಲ್ಲಿ ರುದ್ರಾಂಶ, ಆತ ಮೂಲತಃ ಶಿವ. ಈಗ ನಾನು ಹೇಳ್ಬೇಕಾದ ವಿಷಯಗಳನ್ನು ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ಹೇಗೆ ಈಗ ನಾನು ಹೇಳ್ಬೇಕಾದ ವಿಷಯ, ಹೌದು, ತುಂಬಾ ವಿಷಯಗಳನ್ನು ನಾನು ಹೇಳ್ಬೇಕಾಗಿದೆ. ಯಾಕಂದ್ರೆ ಮೂಲತಃ ಸೃಷ್ಟಿಯಲ್ಲಿ ಈಗ ಮೂರು ಟ್ರಿನಿಟಿ ಬಂದವು ಅಲ್ವೇ? ಶಿವ ಸಾಕ್ಷಿಯಾಗಿ ನಿಂತ, ಬ್ರಹ್ಮ ಸೃಷ್ಟಿಯಲ್ಲಿ ಕಾರಣ ನಿಂತ, ಹೌದು, ವಿಷ್ಣುವಿನ ಆ ಸೃಷ್ಟಿಯಲ್ಲಿ ನಿಂತ. ಹಾಗಾದ್ರೆ ಪೃಥ್ವಿಗೆ ಕಾರಣ ಯಾರು? ಪೃಥ್ವಿಗೆ ಕಾರಣ ಸೃಷ್ಟಿಕರ್ತ ಬ್ರಹ್ಮ. ಇದನ್ನು ನಾಳೆ ನಾವು ನೋಡ್ತೇನೆ. ಇಂತಿ ನಿಮ್ಮ ಯೋಗಿ ನಿಶಿಂಜಿ.